ನಮಸ್ಕಾರ. ಮತ್ತೊಂದು ಮಾತು ಮತ್ತೊಂದು ವಿಷಯ ನಿಮ್ಮ ಮುಂದಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ಆಸ್ತಿಗೆ ಖಾತೆ ಇರುತ್ತಲ್ಲ, ಆ ಖಾತೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಖಾತೆ ಇದ್ದರೆ ಓನರ್ಶಿಪ್ ಇದ್ದಾಗ ಮಾಲೀಕತ್ವ ಬಂದ್ಬಿಡುತ್ತಾ, ಮತ್ತು ಖಾತೆಗೂ ಮಾಲೀಕತ್ವಕ್ಕೂ ಸಂಬಂಧ ಏನು, ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ಪ್ರತಿಯೊಬ್ಬ ಮನುಷ್ಯರಿಗೂ ಒಂದೊಂದು ಹೆಸರು ಕೊಟ್ಟಿದ್ದೀವಿ. ಯಾಕಂದರೆ ಗುರುತು ಹಿಡಿಯೋದಕ್ಕೆ ಅನುಕೂಲ ಆಗಲಿ ಅಂತ ಆ ಹೆಸರಿನಿಂದ ಅವ್ರನ್ನ ಗುರುತು ಹಿಡಿತೀವಿ. ಅದೇ ರೀತಿ ಯಾವುದೇ ಆಸ್ತಿ ಇರ್ಬೋದು, ಕೃಷಿ ಭೂಮಿ ಇರ್ಬೋದು, ಕೃಷಿಯೇತರ ಭೂಮಿ ಇರ್ಬೋದು, ಅದು ಪಂಚಾಯತಿ ಜ್ಯೂರಿಸ್ಡಿಕ್ಷನಲ್ಲಿ ಅಥವಾ ವ್ಯಾಪ್ತಿಯಲ್ಲಿ, ನಗರಸಭೆ, ಪುರಸಭೆ, ಕಾರ್ಪೊರೇಷನ್ನು ಎಲ್ಲೇ ಇರಲಿ, ಗೊತ್ತಾಯ್ತಾ, ಅದಕ್ಕೊಂದು ನಂಬರ್ ಕೊಟ್ಟಿರ್ತೀವಿ, ಖಾತೆ ಮಾಡ್ಕೋಬೇಕು. ಆಸ್ತಿ ತೊಗೊಳೋದಕ್ಕೆ ಏನು ಮಾಡ್ತೀವಿ? ಸಾಮಾನ್ಯವಾಗಿ ಆಸ್ತಿಯನ್ನು ಕಾನೂನುಬದ್ಧವಾಗಿ ನಾವು ಪಡಿತೀವಿ. ಅಂದರೆ ಖರೀದಿ ಮಾಡ್ತೀವಿ, ಯಾರಾದರೂ ದಾನ ಕೊಡ್ತಾರೆ, ಅಥವಾ ಅಣ್ಣ ತಮ್ಮಂದರು ಅಕ್ಕ ತಂಗಿಯರ ಜೊತೆ ವಿಭಾಗ ಮಾಡ್ಕೊಳ್ತೀವಿ, ಅಥವಾ ಯಾರೋ ವಿಲ್ ಬರೆದಿರ್ತಾರೆ, ನಮ್ಗೆ ಆಸ್ತಿ ಬರುತ್ತೆ, ಯಾರೋ ಸರ್ಕಾರದಿಂದ ಹಕ್ಕುಪತ್ರ ಕೊಟ್ಟಿರ್ತಾರೆ, ಸರ್ಕಾರದಿಂದ ಗ್ರ್ಯಾಂಟ್ ಆಗಿರುತ್ತೆ, ಮಂಜೂರಾಗಿರುತ್ತೆ ಭೂಮಿ, ಈ ಥರದ್ದೆಲ್ಲ ಕೋರ್ಟ್ ಡಿಕ್ರಿಯಿಂದ ಬರುತ್ತೆ, ಇತ್ಯಾದಿಗಳ ಮೂಲದಿಂದ ನಾವು ಅದೇ ಕಾನೂನುಬದ್ಧ ಮಾರ್ಗ ಆಸ್ತಿನ ಹೊಂದ್ತೀವಿ. ಹೌದಾ? ಆಸ್ತಿ ಹೊಂದಿದ ತಕ್ಷಣ ಬರೇ ಆ ಒಂದು ಏನು ಕ್ರಯಪತ್ರ, ದಾನಪತ್ರ, ವಿಭಾಗ ಪತ್ರ ಇಟ್ಕೊಂಡು ಅದನ್ನ ಅನುಭವಿಸೋಕ್ಕಾಗತ್ತಾ? ಇಲ್ಲ. ಅದಕ್ಕೇನು ಮಾಡ್ಬೇಕು? ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆಗೆ ಕೊಟ್ಟು ಖಾತಾ ಮಾಡಿಸ್ಕೋಬೇಕು. ಗೊತ್ತಾಯ್ತಾ? ಅದು ನೀವು ನಾ ಹೇಳಿದ್ನಲ್ಲ, ಗ್ರಾಮ ಪಂಚಾಯತ್ ಹಿಡಿದು ಕಾರ್ಪೊರೇಷನ್ ತನಕ ಯಾವ ಒಂದು ಸ್ಥಳೀಯ ಸಂಸ್ಥೆಯ ವ್ಯಾಪ್ತಿಗೆ ಅದು ಬರುತ್ತೆ ಆಸ್ತಿ, ಅಲ್ಲಿ ಕೊಟ್ಟು ನನ್ನ ಹೆಸರಿಗೆ ಖಾತಾ ಮಾಡಿ ಅಂತ ಹೇಳಬೇಕು. ಅವರು ಅದನ್ನು ಪರಿಶೀಲನೆ ಮಾಡಿ ಹೌದು ಅಂಥೇಳಿ ಯಾರು ಹಿಂದೆ ಓನರಿದ್ದರು ಅವ್ರು ಬರ್ಕೊಟ್ರೆ ಕ್ರಯಪತ್ರ ಇರುತ್ತೆ, ಮತ್ತು ಇತ್ಯಾದಿ ಹಳೆಯ ಡಾಕ್ಯುಮೆಂಟ್, ಅವರು ಕ್ರಯಪತ್ರ ಅವ್ರು ಕೊಂಡಿದ್ದು, ಮತ್ತು ಈ ಖಾತೆ ನೋಡಿಬಿಟ್ಟು ಹಿಂದಿನ ಖಾತೆ ನಂಬರು ಅದೆಲ್ಲ ನೋಡಿ ನಿಮ್ಮ ಹೆಸರಿಗೆ ಖಾತೆ ಮಾಡ್ತಾರೆ. ಅದು ತಕ್ಷಣವೇ ಮಾಡಲ್ಲ, ಪಬ್ಲಿಕ್ ನೋಟಿಸ್ ಕೊಡಬೇಕಾಗತ್ತೆ. ಒಂದು 45 ದಿನದ್ದು ನೋಟಿಸ್ ಕೊಟ್ಟು ನೋಟಿಸ್ ಬೋರ್ಡಲ್ಲಿ ಹಾಕಿ, ಅದು ಕಾನೂನು ಪ್ರಕಾರ ಅಷ್ಟೇ, ಅದೇನು ಯಾರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಆ ಒಂದು 2-3 ತಿಂಗಳಲ್ಲಿ ಅದು ಮುಗಿಯುತ್ತೆ. ಆಯಿತಾ? ಈ ಪಹಣಿ RTC ಪಹಣಿಗೂ ಅಷ್ಟೇ, ಮತ್ತು ಈ ಬೇರೆ ಥರದ ಖಾತೆಗಳಿಗೂ ಅಷ್ಟೇ. ಖಾತೆ ಒಂದು ಯಾವುದೇ ಒಂದು ಈ ಥರ ಖಾತೆ ನಿಮ್ಮ ಹೆಸರಿಗೆ ಆದ ತಕ್ಷಣ ಆ ಖಾತೆಯಲ್ಲಿ ಏನಿರುತ್ತೆ? ನಿಮ್ಮ ಹೆಸರು, ಯಾರ ಹೆಸರಿಗಿದೆ ಅಂತ, ಆಸ್ತಿ ಏನದು, ಅಳತೆ ಎಷ್ಟು, ಯಾವ ಸರ್ವೆ ನಂಬರು, ಖಾತಾ ನಂಬರ್ ಏನು, PID number ಏನು, ಪ್ರಾಪರ್ಟಿ ಇಂಡೆಕ್ಸ್ ನಂಬರ್ ಅಂತ ಕೊಡ್ತಾರೆ, ಹೌದಾ, ಆ ನಂಬರ್ ಏನು ಇತ್ಯಾದಿ. ಮತ್ತು ಅದಕ್ಕೆ ಒಂದು ಫಿಕ್ಸ್ ಮಾಡಿದಂಥ ಕಂದಾಯ, ವಾರ್ಷಿಕ ಕಂದಾಯ ಎಷ್ಟು, ಬೇರೆ ಬೇರೆ ರೀತಿಯ ಕಂದಾಯಗಳು ಏನೇನು, ಬ್ರೇಕಪ್ಪು ಇದೆಲ್ಲ ಕೊಟ್ಟಿರ್ತಾರೆ. ಹೌದಾ? ಒಂದು ಖಾತಾ ಸರ್ಟಿಫಿಕೇಟು, ಖಾತಾ ಎಂಡಾರ್ಸ್ಮೆಂಟು ತೊಗೊಂಡ್ರೆ ನೀವು ಏನಿರುತ್ತೆ ಅದರಲ್ಲಿ? ಯಾವುದೋ ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ಯಾರು ಓನರು ಅಂತ ಇರುತ್ತಷ್ಟೇ. ಆದರೆ ಮತ್ತೊಂದು ಪ್ರಶ್ನೆ ಬರುತ್ತೆ, ಬರೀ ಖಾತಾ ಸರ್ಟಿಫಿಕೇಟು ಖಾತಾ ಒಬ್ಬರ ಹೆಸರಿಗೆ ಆದ ತಕ್ಷಣ ಅದು ನೋಡಿ ಅವ್ರು ಓನರು ಅಂತ ತೀರ್ಮಾನಕ್ಕೆ ಬರ್ಬೋದೇ?
ಇಲ್ಲ. ಅದು ಕಾನೂನಿನಲ್ಲಿ ಒಂದು ನಂಬಿಕೆ ಏನಂದರೆ, ಯಾರ ಹೆಸರಿಗೆ ಖಾತೆ ಇರುತ್ತೆಯೋ ಅವರು ಆ ಸಂಬಂಧಪಟ್ಟ ಆಸ್ತಿಯ ಸ್ವಾಧೀನದಲ್ಲಿದ್ದಾರೆ ಮತ್ತು ಆಸ್ತಿಯ ಮಾಲೀಕರು ಅಂತ. ಬರೀ ಖಾತಾ ಸರ್ಟಿಫಿಕೇಟೋ, ಖಾತಾ ಎಂಡರ್ಸ್ಮೆಂಟೋ ಅಥವಾ ಖಾತಾ ಡೀಟೇಲ್ಸನ್ನು ನಾವು ಆನ್ಲೈನಲ್ಲೋ ಅಥವಾ ಯಾವುದೋ ಡಾಕ್ಯುಮೆಂಟಲ್ಲಿ ನೋಡಿಬಿಟ್ಟು, ದಾಖಲೆಯಲ್ಲಿ ನೋಡಿ ತೀರ್ಮಾನಕ್ಕೆ ಬರೋಕ್ಕಾಗಲ್ಲ. ಮೇಲ್ನೋಟಕ್ಕದು ಇಂಥವರು ಇಂಥ ಆಸ್ತಿಯ ಮಾಲೀಕರು ಅಂತ ಸೂಚಿಸುತ್ತಷ್ಟೇ. ಆದರೆ ಖಾತೆ ಇದ್ದವರೆಲ್ಲ ಓನರ ಅಂತ ಕೇಳಿದ್ರೆ ಇಲ್ಲ. ನೀವು ಖಾತೆ ಇದ್ದ ತಕ್ಷಣ ಓನರು ಅಂತ ತೀರ್ಮಾನಕ್ಕೆ ಬರೋಕ್ಕಾಗಲ್ಲ. ಯಾಕಂದರೆ ಅದಕ್ಕೆ ಸಪೋರ್ಟಿಂಗು, ಬೆಂಬಲವಾಗಿ ಕೆಲವು ದಾಖಲೆಗಳಿರಬೇಕಾಗತ್ತೆ. ಅವ್ರಿಗೆ ಹೇಗೆ ಬಂತು ಅನ್ನೋ ಪ್ರಶ್ನೆ ಬರುತ್ತೆ. ನಾನು ನಿಮ್ಗೆ ಹೇಳಿದ್ನಲ್ಲ ಆ ರೀತಿ, ಆ ಆಸ್ತಿ ಹೇಗೆ ಬಂತು ಅವರಿಗೆ, ಖರೀದಿ ಮಾಡಿದ್ರಾ, ಯಾರ ದಾನ ಕೊಟ್ರಾ, ಅಥವಾ ಕೋರ್ಟಿಂದ ಯಾವ್ದಾರ ಡಿಕ್ರಿಯಾಗಿ ಬಂದಿದೆಯಾ, ವಿಲ್ ಮೂಲಕ ಬಂದಿದೆಯಾ, ವಿಭಾಗದ ಮೂಲಕ ಬಂದಿದೆಯಾ, ಸರ್ಕಾರದಿಂದ ಗ್ರ್ಯಾಂಟ್ ಆಗಿದೆಯಾ, ಹಕ್ಕುಪತ್ರ ಕೊಟ್ಟಿದ್ದಾರಾ, ಅಥವಾ ಕೃಷಿ ಭೂಮಿ ಆದರೆ ಸರ್ಕಾರದಿಂದ ಮಂಜೂರಾದಂಥ ಭೂಮಿನ, ಅಥವಾ ಯಾವುದೇ ಆಕ್ಷನ್ನು ಹರಾಜಿನಲ್ಲಿ ಕೊಂಡಂಥ ಭೂಮಿನ, ಇತ್ಯಾದಿ ಇತ್ಯಾದಿಗಳು ತಿಳ್ಕೊಬೇಕಾಗತ್ತೆ. ಆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಇದ್ದರೆ ಅದಕ್ಕೂ ನೀವು ತಗೊಂಡಂಥ ಖಾತಾ ವಿವರಗಳಿದೆಯಲ್ಲ ಅದಕ್ಕೂ ಟ್ಯಾಲಿ ಆದರೆ ಆಗ ಖಾತಾ ಮೂಲಕ ನೀವು ಇವರು ಓನರು, ಇಂಥ ಆಸ್ತಿಗೆ ಇವರು ಮಾಲೀಕರು ಅಂತ ತೀರ್ಮಾನಕ್ಕೆ ಬರ್ಬೋದು. ಆದರೆ ಬರೇ ಖಾತಾ ಡೀಟೇಲ್ಸು ಖಾತೆಯನ್ನು ನೋಡಿ ಇಂಥವ್ರು ತೀರ್ಮಾನಕ್ಕೆ, ಇಂಥವರು ಈ ಆಸ್ತಿಯ ಸಂಬಂಧಪಟ್ಟ ಒಂದು ಆಸ್ತಿಯ ಮಾಲೀಕರು ಅಂತ ತೀರ್ಮಾನಕ್ಕೆ ಬರೋಕ್ಕಾಗಲ್ಲ. ಇದು ಜ್ಞಾಪಕ ಇರಲಿ. ಭಾಳ ಜನ ತಪ್ಪು ಮಾಡ್ತಾರೆ, ಖಾತಾ ಅವ್ರ ಹೆಸರಲ್ಲಿತ್ತು ಸರ್ ಅಂತ. ಖಾತಾ ಅವ್ರ ಹೆಸರಲ್ಲಿದ್ದರೂ ಕೂಡ ಅವರು ಕಾನೂನುಬದ್ಧವಾಗಿ ಅದನ್ನು ಪಡೆದಿದ್ದಾರೆಯೇ, ಕಾನೂನು ಮಾನ್ಯತೆಗೆ ಒಳಪಡಿಸಿದ ಮಾರ್ಗಗಳ ಮೂಲಕ ಅಥವಾ ಪ್ರೊಸೀಜರ್ ಮೂಲಕ ಆಸ್ತಿಯನ್ನು ಹೊಂದಿದ್ದಾರೆಯೇ ನೋಡಬೇಕಾಗತ್ತೆ. ನೀವು EC test ಮಾಡಬೇಕಾಗತ್ತೆ. EC encumbrance certificate, ಋಣಭಾರ ಪತ್ರಗಳನ್ನು ಕೊಡ್ತಾರಲ್ಲ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗಿದ್ದರೆ ಕೊಡಬೇಕಾಗತ್ತೆ. ಅಲ್ಲಿ ಒಂದು 20, 30, 40 ಸಂಬಂಧಪಟ್ಟಂತೆ, ಕೇಸಿಗೆ ಸಂಬಂಧಪಟ್ಟಂತೆ ಅಥವಾ ಪ್ರತಿ ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ನೀವು EC ತೆಗೆಸ್ಬೇಕಾಗತ್ತೆ. ECಲಿ ನೋಡಬೇಕಾಗತ್ತೆ. ECಲಿ ಕಂಡು ಬಂದಂಥ ಪತ್ರಗಳೆಲ್ಲ ತೆಗಿಬೇಕಾಗತ್ತೆ, ಗೊತ್ತಾಯ್ತಾ? ಅಥವಾ ಸರ್ಕಾರದಿಂದ ಕೊಟ್ಟದ್ದು ಅಂದರೆ ಸಂಬಂಧಪಟ್ಟ ಸರ್ಕಾರದ ಕಚೇರಿಯಲ್ಲಿ, ತಾಲೂಕು ಆಫೀಸಲ್ಲೋ ಅಥವಾ ಬೇರೆ ಮುನ್ಸಿಪಾಲ್ಟಿಯಲ್ಲೋ ಪಂಚಾಯತಿಯಲ್ಲೋ ಅರ್ಜಿ ಕೊಟ್ಟು ತಾವು ಅದರ ನಕಲನ್ನು ಪಡಿಬೇಕಾಗತ್ತೆ. ಆಗ ನಿಮಗೆ ಗೊತ್ತಾಗುತ್ತೆ ಹೇಗೆ ಬಂತು ಅಂತ ಹೇಳಿ, ಗೊತ್ತಾಯ್ತಾ? ಈ ಕೆಲವು ಸಲ ಕ್ರಯಪತ್ರ ಇದ್ದರೂ ಕೂಡ ಏನೋ ಹಕ್ಕಿರಲ್ಲ, ಕೋರ್ಟಿಂದ ಕ್ಯಾನ್ಸಲ್ ಆಗಿಬಿಟ್ಟಿರುತ್ತಪ್ಪ, ಏನು ಮಾಡ್ತೀರಾ ಅವಾಗ? ಆದ್ದರಿಂದ ನೀವು ತನಿಖೆಯನ್ನು ಕರೆಕ್ಟಾಗಿ ಸರಿಯಾಗಿ ಒಬ್ಬ ಏನು ಬುದ್ಧಿವಂತ ಲಾಯರ್ ಮೂಲಕ ಮಾಡಬೇಕಾಗತ್ತೆ. ಲಾಯರ್ ಮೂಲಕ ತಿಳ್ಕೊಬೇಕಾಗತ್ತೆ. ಅಥವಾ ಯಾರು ಬಲ್ಲವರಿದ್ದಾರೋ, ಸುಮ್ಮನೆ ನನಗೆ ಗೊತ್ತಿದೆ ಅಂತ ಹೇಳೋರಲ್ಲ, ಅನುಭವದಿಂದ ಬಲ್ಲವರು ಕೆಲವು ಗೊತ್ತಾಗುತ್ತೆ. ತೀರಾ ಕಠಿಣವಾದ ಕ್ಲಿಷ್ಟಕರವಾದ ಕಾನೂನು ಸಮಸ್ಯೆ ಏನಾರ ಬಂದರೆ ಅದು ಲಾಯರ್ ಹತ್ರ ಹೋಗಬೇಕಾಗತ್ತೆ. ಇಲ್ಲದೆ ಹೋದರೆ ಖಾತಾ ಇರ್ತಕ್ಕಂಥ ಮನುಷ್ಯ ಇವನು ಓನರೇ ಅಂತ ತಿಳ್ಕೊಳ್ಳೋದಕ್ಕೆ ಈ ವ್ಯವಸ್ಥೆ ಮಾಡಬೇಕಾಗುತ್ತೆ. ಮತ್ತು ಖಾತಾ ಉದ್ದೇಶ ಏನಪ್ಪ ಅಂದರೆ, ಯಾವ್ಯಾವ ಖಾತೆ ನಂಬರು ಯಾವ್ಯಾವ ಆಸ್ತಿಗೆ ಸಂಬಂಧಪಟ್ಟದ್ದು ಅಂತ ನಾನು ನಿಮ್ಗೆ ಹೇಳಿದೆ. ಅಂದರೆ ಪ್ರತಿಯೊಂದು ಆಸ್ತಿಯನ್ನು ಗುರುತಿಸುವುದಕ್ಕೆ ಕೊಟ್ಟಂಥ ಒಂದು ನಂಬರ್ ಅದು. ಈಗ ಕೃಷಿ ಭೂಮಿಗೆ ಸರ್ವೆ ನಂಬರ್ ಕೊಡ್ತಾರೆ ಅಲ್ವಾ, ಮತ್ತು ಸಬ್ ನಂಬರು ಕೊಡ್ತಾರೆ ಅದಕ್ಕೆ, ಯಾವ ಹಳ್ಳಿ, ಯಾವ ಹೋಬಳಿ, ಯಾವ ತಾಲೂಕು ಇತ್ಯಾದಿ. ಅದೇ ರೀತಿ ಇಂಥ ಪುರಸಭೆ, ಇಂಥ ನಗರಸಭೆ, ಇಂಥ ಪಂಚಾಯತಿಂದ ಕೊಟ್ಟಂಥದ್ದು, ಇಂಥ ಖಾತಾ ನಂಬರು ಅಂತ ಹೇಳಿ ಕೊಡ್ತಾರೆ. ಅದು ಆ ಒಂದು ನಿರ್ದಿಷ್ಟ ಒಂದು ಆಸ್ತಿಯನ್ನು ಗುರುತಿಸುತ್ತದು, ಇದೇ ಆಸ್ತಿ ಇವ್ರದ್ದು ಅಂತ, ಗೊತ್ತಾಯ್ತಾ? ಅಲ್ಲಿ ಕಂದಾಯ ಕಟ್ಟೋದಕ್ಕೆ ನೀವು ಪ್ರತಿ ವರ್ಷ ಕಂದಾಯ ಕಟ್ಟಿಸ್ಕೋಬೇಕಲ್ಲ ಅವರು, ಅದಕ್ಕೂ ಕೂಡ ಅವರು ನಂಬರ್ ಕೊಡಬೇಕಾಗತ್ತೆ, ಖಾತಾ ನಂಬರ್. ಇಲ್ಲದವ್ರು ಯಾವ ನಂಬರ್ಗೆ ಅಂತ ಕಟ್ತಾರೆ ಪ್ರತಿ ವರ್ಷ, ಗೊತ್ತಾಯ್ತಾ? ಆದ್ದರಿಂದ ಕಂದಾಯ ಕಟ್ಟಿಸ್ಕೋಬೇಕಾಗುತ್ತೆ. ಸ್ಥಳೀಯ ಸಂಸ್ಥೆಗಳ ಆಡಳಿತ ನಡೆಸಬೇಕು, ಬರೀ ಸರ್ಕಾರದ ಗ್ರ್ಯಾಂಟಲ್ಲಿ ನಡೆಯಲ್ಲ ಅವರು, ಕಂದಾಯ ಹಾಕಬೇಕಾಗುತ್ತೆ. ಯಾಕಂದರೆ ನಾಗರಿಕರಿಗೆ ಜವಾಬ್ದಾರಿ ಬರಬೇಕಾಗತ್ತೆ. ಮತ್ತು ಆ ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ನೀವೇನಾರ ಕೆಲಸ ಮಾಡೋದಿದ್ದರೆ, ಅಭಿವೃದ್ಧಿ ಪಡಿಸೋದಿದ್ದರೆ, ಈಗ ಸಪೋಸಿಂಗ್ ನೀವು ಒಂದು ಸೈಟ್ ಇದೆ, ಪಂಚಾಯತಿ ವ್ಯಾಪ್ತಿ, ನಗರಸಭೆ ವ್ಯಾಪ್ತಿ, ಅಲ್ಲಿ ಬಿಲ್ಡಿಂಗ್ ಕಟ್ಟಬೇಕು, ಬಿಲ್ಡಿಂಗ್ ಲೈಸೆನ್ಸ್ ತೊಗೋಬೇಕು, ಅದಕ್ಕೆ ಶುಲ್ಕ ಕಟ್ಟಬೇಕು, ಮತ್ತು ಈ ಪ್ಲ್ಯಾನ್ ಅಪ್ರೂವ್ ಮಾಡ್ಕೋಬೇಕು, ಬಿಲ್ಡಿಂಗ್ ಪ್ಲ್ಯಾನು, ಅದಕ್ಕೆ ಶುಲ್ಕ ಕಟ್ಟಬೇಕು. ಈ ರೀತಿಯಲ್ಲಿ ಸ್ಥಳೀಯ ಸಂಸ್ಥೆಗಳಿಗೆ ವರಮಾನ ಬರುತ್ತೆ. ಆ ವರಮಾನವನ್ನು ತಗೊಳ್ಳೋದಕ್ಕೆ, ಕಂಡುಹಿಡಿಯೋದಕ್ಕೆ ಎಷ್ಟು ಅಳತೆ ಇದೆ, ಎಷ್ಟು ಉದ್ದ ಇದೆ ಗೊತ್ತಾಗಬೇಕು, ಮತ್ತು ಯಾರ ಆಸ್ತಿಯಿಂದ ಗೊತ್ತಾಗಬೇಕು, ಅರ್ಜಿ ಹಾಕಿದವರಿಗೂ ಈ ಒಂದು ಆಸ್ತಿಗೂ ಸಂಬಂಧ ಇದೆಯೇ ಅಂತ ನೋಡಬೇಕಾಗತ್ತೆ, ಮತ್ತು ಎಷ್ಟು ಆ ಕಂದಾಯ ಫಿಕ್ಸ್ ಮಾಡಬೇಕು ಅಂತಕ್ಕಂಥ. ಯಾಕಂದರೆ ಅಳತೆ ಜಾಸ್ತಿ ಆದಷ್ಟು ಕಂದಾಯ ಜಾಸ್ತಿ ಆಗುತ್ತೆ. ಖಾಲಿ ಜಾಗಕ್ಕೆ ಕಮ್ಮಿ ಸೈಟ್, ಕಮ್ಮಿ ಕಂದಾಯ. ಬಿಲ್ಡಿಂಗ್ ಗಿಲ್ಡಿಂಗ್ ಇದ್ದರೆ ಗೊತ್ತಾಯ್ತು, ಅದು ಬಾಡಿಗೆ ಬರುವಂಥ ಬಿಲ್ಡಿಂಗ್ ಇದ್ದರೆ, ಮನೆಗಳಿದ್ದರೆ ಅದು ಕಂದಾಯ ಜಾಸ್ತಿ. ಈ ರೀತಿ ಕಂದಾಯವನ್ನು ನಿರ್ಧರಿಸುವುದಕ್ಕೆ ಮತ್ತು ಬೇರೆ ಬೇರೆ ಸೇವೆಗಳನ್ನು ಒದಗಿಸೋದಕ್ಕೆ ಸ್ಥಳೀಯ ಸಂಸ್ಥೆಗಳು ಈ ಖಾತಾ ನಂಬರ್ ಕೊಡ್ತವೆ. ಖಾತೆ ಬೇಕಾಗತ್ತೆ. ಖಾತೆ ಬಹಳ ಅತ್ಯಂತ ಪ್ರಮುಖವಾದ ದಾಖಲೆ. ನೀವು ಬರೇ ನೀವು ಕೊಂಡಿದ್ದಕ್ಕೊಂದು ದಾಖಲೆ ತೊಗೊಂಡ್ಬಿಟ್ಟು ಸರ್ಕಾರದಿಂದ ಗ್ರ್ಯಾಂಟ್ ಆಗಿದ್ದು ಕೊಟ್ಟರೆ ಆಗೋದಿಲ್ಲ. ಖಾತೆನೂ ಬೇಕಾಗತ್ತೆ, ಜೊತೆ ಖಾತೆನೂ ಜೊತೆ ಕೊಡಬೇಕಾಗತ್ತೆ. ಖಾತೆ ಯಾವುದೇ ಮಾಲೀಕ ಮೂಲಭೂತವಾಗಿ ಮೇಲ್ನೋಟಕ್ಕೆ ಇಂಥವರು ಈ ಆಸ್ತಿಯ ಮಾಲೀಕರು ಅಂತ ಸೂಚಿಸುತ್ತೆ. ಆದರೆ ಅದು ಮತ್ತೆ ಕೆದಕಬೇಕು, ಮತ್ತೆ ತನಿಖೆ ಮಾಡಬೇಕು. ಆಗ ಸಂಬಂಧಪಟ್ಟ ಅಂದರೆ ಕಾನೂನುಬದ್ಧ ದಾಖಲೆಗಳಿಂದ ಈ ಖಾತೆ ಬಂದಿದೆಯೇ ಅಂತ ಬಂದಿದ್ದರೆ ಅದು ಅದು ಆ ಖಾತೆಗೆ ಬೆಲೆ ಇದೆ, ಹೌದು, ಇದನ್ನು ನಂಬೋದು, ಈ ಖಾತೆ ನಂಬರನ್ನು ಹೊಂದಿರತಕ್ಕಂಥ, ಈ ಹೆಸರನ್ನು ಹೊಂದಿರತಕ್ಕಂಥ, ಈ ಒಂದು ಅಳತೆ ಖಾತೆ ನಂಬರು ಹೊಂದಿರತಕ್ಕಂಥ ವ್ಯಕ್ತಿ ಸರಿಯಾದ ವ್ಯಕ್ತಿ, ಇವರಿಗೆ ಈ ಆಸ್ತಿಯ ಮೇಲೆ ಸಂಪೂರ್ಣ ಹಕ್ಕಿದೆ, ಇದಕ್ಕೆ ಈ ಖಾತೆ ಕೊಡೋದಕ್ಕೆ ಇಂತಿಂಥ ದಾಖಲೆಗಳನ್ನು ಅವ್ರು ಕೊಟ್ಟಿರ್ತಾರೆ, ಆದ್ದರಿಂದ ಅವರಿಗೆ ಕಾಯ್ದೆಬದ್ಧವಾಗಿ ಇದು ಖಾತೆಯನ್ನು ಮಾಡಲಾಗಿದೆ ಅಂತ ಭಾವಿಸ್ಬೋದು ನಾವು. ಇಷ್ಟು ಖಾತೆ ಬಗ್ಗೆ ಮೂಲಭೂತ ತಿಳ್ಕೊಬೇಕಾದ ವಿಷಯ. ಅದರಿಂದ ತಿಳಿಸ್ಬೇಕು ಅಂತ ಭಾಳ ದಿವಸದಿಂದ ಅನಿಸ್ತಿತ್ತು ನನಗೆ. ಆದ್ದರಿಂದ ಈ ಖಾತೆ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಿದ್ದೀನಿ. ಖಾತೆಯಿಂದ ಯಾರಿಗೂ ಮಾಲೀಕತ್ವ ಬರಲ್ಲ. ಆದರೆ ಒಬ್ಬರು ಮಾಲೀಕರು ಹೌದೋ ಅಲ್ಲೋ ಅಂದರೆ ತನಿಖೆ ಎಲ್ಲಿಂದ ಶುರುವಾಗುತ್ತೆ? ತನಿಖೆ ಖಾತೆಯಿಂದಲೇ ಶುರುವಾಗುತ್ತೆ. ಖಾತೆ ಯಾರ ಹೆಸರಲ್ಲಿದೆ ನೋಡಬೇಕು, ಎಲ್ಲಿದೆ ಆಸ್ತಿ, ಯಾವ ಏರಿಯಾದಲ್ಲಿದೆ, ಎಷ್ಟನೇ ಕ್ರಾಸಲ್ಲಿದೆ, ವಿಳಾಸ ಏನು, ಅಳತೆ ಏನು, ಕಂದಾಯ ಏನು, ಅವ್ರಿಗೆ ಹೇಗೆ ಬಂತು ಅಂತ ಮತ್ತೆ ಹಿಂದೆ ಕೆದಕ್ತಾ ಹೋಗಬೇಕು, ತನಿಖೆ ಮಾಡ್ತಾ ಹೋಗಬೇಕು. ಆಗ ನಿಮಗೆ ಅದಕ್ಕೆ ಬೆಂಬಲವಾಗಿ ನಿಂತಂಥ ದಾಖಲೆಗಳು, ಆ ಬೆಂಬಲವಾಗಿ ನಿಂತಂಥ, ಕೊಟ್ಟಂಥ, ಸಬ್ಮಿಟ್ ಮಾಡಬಲ್ಲಂಥ ದಾಖಲೆಗಳ ಆಧಾರದ ಮೇಲೆ ಖಾತೆ ಮಾಡಿದ್ದಾರೆ ಅಂತ ತೀರ್ಮಾನಕ್ಕೆ ಬರ್ಬೋದು. ಆದ್ದರಿಂದ ಖಾತೆ ಇಲ್ಲದೆ ಯಾವುದೇ ಆಸ್ತಿ ಇರೋದಿಲ್ಲ. ಖಾತೆ ಇದ್ದವರೆಲ್ಲ ಖಾತೆ ತಮ್ಮ ಹೆಸರು ಖಾತೆ ಇದೆ ಅನ್ನೋ ಕಾರಣಕ್ಕೆ, ಏಕೈಕ ಕಾರಣಕ್ಕೆ ಯಾವುದೇ ಆಸ್ತಿ ಮಾಲೀಕರಾಗೋದಿಲ್ಲ. ಈ ವಿಷಯ ತಾವು ತಿಳ್ಕೋಬೇಕು. ಇಷ್ಟು ಈ ವಿಷಯದ ಕುರಿತು ನಿಮಗೆ ಮಾಹಿತಿ ನೀಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.